Gadag ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಪ್ರಸಿದ್ಧವಾದ ಮಸೀದಿಗಳಲ್ಲಿ ಒಂದಾದ ಹಜರತ್ ಸೈಯದ್ ಸಿದ್ದಿಕ್ ಸುಲ್ತಾನ್ ಬಾದ್ಶಾ ಖಾದ್ರಿ ದರ್ಗಾದ ಉರುಸ್ ಮುಬಾರಕ್ ಕಾರ್ಯಕ್ರಮದ ಅಂಗವಾಗಿ ಇಂದು ಮೇ ಇಪ್ಪತ್ತೈದರ ಸಂಜೆ ಸಂದಲ್ ಶರೀಫ್, ಮೇ ಇಪ್ಪತ್ತಾರರಂದು ಉರುಸ್ ಮುಬಾರಕ್, ಮೇ ಇಪ್ಪತ್ತೇಳರಂದು ಕವಾಲಿ, ಮೇ ಇಪ್ಪತ್ತೆಂಟರಂದು ಲಂಗರ್ ಎ ಆಮ್ ಕಾರ್ಯಕ್ರಮಗಳು ನಡೆಯಲಿದ್ದು, ಸಮಸ್ತ ಪಟ್ಟಣದ ಜನತೆ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಬಾಂಧವರು ಆಗಮಿಸಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹಜರತ್ ಸೈಯದ್ ಸಿದ್ದಿಕ್ ಸುಲ್ತಾನ್ ಬಾದ್ಶಾ ಖಾದ್ರಿ ಕಮಿಟಿಯ ಹಿರಿಯ ಸದಸ್ಯರು ತಿಳಿಸಿದ್ದಾರೆ. ಇಂದು ಹಜರತ್ ಸೈಯದ್ ಸಿದ್ದಿಕ್ ಸುಲ್ತಾನ್ ಬಾದ್ಶಾ ಖಾದ್ರಿ ದರ್ಗಾದ ಆವರಣದಲ್ಲಿ ಈ ಒಂದು ಮಾಹಿತಿಯನ್ನು ಕೊಟ್ಟಿದ್ರು. ಈ ಸಮಯದಲ್ಲಿ ಓಣಿಯ ಯುವಕ ಮಿತ್ರರು ಹಾಜರಿದ್ದರು. Veeranna Hadapada, N K S T V four, Lakshmeshwar.
ಇಪ್ಪತ್ತೈದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಾಯಂಕಾಲ ಏಳು ಗಂಟೆಗೆ ಸಂದಲ್ ಕಾರ್ಯಕ್ರಮವನ್ನು ಆ, ನೆರವೇರಿಸಲಾಗುವುದು. ಇಪ್ಪತ್ತಾರು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಉರುಸ್ ಕಾರ್ಯಕ್ರಮವಾಗಿ ವಾಜ್ ಬಯಾನನ್ನು ಮಾಡಲಾಗುವುದು. ಇಪ್ಪತ್ತೇಳು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪ್ರಸಿದ್ಧಿ ಕವಾಲಿಯವರಿಂದ ಕವಾಲಿಯನ್ನು ನೆರವೇರಿಸಲಾಗುವುದು. ಅದೇ ರೀತಿಯಾಗಿ ಇಪ್ಪತ್ತೆಂಟು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಲಂಗರೆ ಆಮನ್ನು ನೆರವೇರಿಸಲಾಗುವುದು. ಇದರ ಅಂಗವಾಗಿ ಎಲ್ಲ ಕಾರ್ಯಕ್ರಮಗಳಿಗೆ ಭಕ್ತಾದಿಗಳು ಬಂದು ಆ, ಶ್ರೀಯವರ ಕೃಪಾಶೀರ್ವಾದಕ್ಕೆ ಆ, ಪಾತ್ರರಾಗಬೇಕೆಂದು ಆ, ವಿನಂತಿಯನ್ನು ಮಾಡಿಕೊಳ್ಳುತ್ತೇವೆ.
Thank you.
मोहतरम हज़रात, अस्सलाम वालेकुम वरहमतुल्लाहि वबरकातुहू। आप हज़रात से गुजारिश है कि आज हज़रत सैयद सिद्दीक सुल्तान बादशाह कादरी रहमतुल्लाह ताला अलैह का संदल शरीफ है। बाद नमाज मगरिब संदल शरीफ सरकार सिद्दीक सुल्तान बादशाह दरगाह से लेकर कादर बादशाह दरगाह तक जाएगा और फिर वापस आएगा। और कल इंशाअल्लाह उर्स मुबारक है। बाद नमाज ईशा वाज बयान रखा गया है, जिसमें मौलाना अब्दुल सुबहान साहब हुबली से तशरीफ़ ला रहे हैं। लिहाजा आप हज़रात से गुजारिश है कि वाज बयान के फंक्शन में शिरकत फरमाएं और सवाब दारैन हासिल करें। और बरोज़ सोमवार कव्वाली शरीफ है और आप हज़रात से गुजारिश है कि कव्वाली के प्रोग्राम में भी शिरकत फरमाएं। और बरोज़ मंगलवार शाम को लंगर आम का अहतमाम किया गया है, लिहाजा आप इन सभी प्रोग्राम में शिरकत फरमाएं और सैयदना सिद्दीक सुल्तान बादशाह कादरी रहमतुल्लाह ताला अलैह के फैज़ से माला माल। आप आए हुए तमाम हज़रात का तहे दिल से हम शुक्रिया अदा करते हैं, स्वागत करते हैं। अस्सलाम वालेकुम।